ಕೋವ್ಯಾಕ್ಸಿನ್ ಅನ್ನ ಮೊದಲು ಸುರಕ್ಷತೆಗೆ ಒತ್ತು ನೀಡಿ ಅಭಿವೃದ್ಧಿಪಡಿಸಲಾಗಿದೆ, ಭಾರತ್ ಬಯೋಟೆಕ್ ಹೇಳಿಕೆ. ಕೋವಿಶೀಲ್ಡ್ ಅಪರೂಪದ ಸಂದರ್ಭಗಳಲ್ಲಿ ತೊಡಕುಗಳನ್ನು ಉಂಟು ಮಾಡಬಹುದು ಅಂತ ಅಸ್ಟ್ರಾಜೆನೆಕಾ ಒಪ್ಪಿಕೊಂಡ ಮಧ್ಯೆ ಭಾರತ್ ಬಯೋಟೆಕ್ ಗುರುವಾರ ತನ್ನ ಕೋವಿಡ್ ನೈನ್ಟೀನ್ ಲಸಿಕೆ ಕೋವ್ಯಾಕ್ಸಿನ್ ಸುರಕ್ಷಿತವಾಗಿದೆ, ಯಾವುದೇ ಅಡ್ಡ ಪರಿಣಾಮಗಳಿಲ್ಲ ಅಂತ ಪ್ರತಿಪಾದಿಸಿದೆ. ಕೋವ್ಯಾಕ್ಸಿನ್ ಅನ್ನ ಮೊದಲು ಸುರಕ್ಷತೆಯ ಮೇಲೆ ಏಕಮನಸ್ಸಿನ ಗಮನದೊಂದಿಗೆ ಅಭಿವೃದ್ಧಿಪಡಿಸಲಾಗಿದೆ, ನಂತರ ಪರಿಣಾಮಕಾರಿತ್ವವನ್ನು ಹೊಂದಿದೆ ಅಂತ ಕಂಪನಿ ಹೇಳಿಕೆಯಲ್ಲಿ ತಿಳಿಸಿದೆ. ಪರವಾನಗಿ ಪ್ರಕ್ರಿಯೆಯ ಭಾಗವಾಗಿ ಲಸಿಕೆಯನ್ನ ಇಪ್ಪತ್ತೇಳು ಸಾವಿರಕ್ಕೂ ಹೆಚ್ಚು ಪ್ರಯೋಗಾರ್ಥಿಗಳಲ್ಲಿ ಮೌಲ್ಯಮಾಪನ ಮಾಡಲಾಗಿದೆ ಎಂಬ ಭಾರತ್ ಬಯೋಟೆಕ್ ಕೂಡ ಇದನ್ನ ತಿಳಿಸಿದೆ. ಕ್ಲಿನಿಕಲ್ ಟ್ರಯಲ್ ಮೋಡ್ನಲ್ಲಿ ನಿರ್ಬಂಧಿತ ಬಳಕೆಯ ಅಡಿಯಲ್ಲಿ ಇದನ್ನ ಪರವಾನಗಿ ಮಾಡಲಾಗಿದೆ. ಅಲ್ಲಿ ಹಲವಾರು ಲಕ್ಷ ಪ್ರಯೋಗಾರ್ಥಿಗಳಿಗೆ ವಿವರವಾದಂತಹ ಸುರಕ್ಷತಾ ವರದಿಯನ್ನು ನಡೆಸಲಾಗಿದೆ ಅಂತ ಕೂಡ ಹೇಳಿದೆ. ಲಸಿಕೆಯನ್ನ ಕೇಂದ್ರ ಆರೋಗ್ಯ ಸಚಿವಾಲಯ ಮೌಲ್ಯಮಾಪನ ಮಾಡಿದೆ ಅಂತ ಕೂಡ ಹೇಳಿದೆ. ಇದಲ್ಲದೆ ಕೋವ್ಯಾಕ್ಸಿನ್ ಉತ್ಪನ್ನದ ಜೀವನ ಚಕ್ರದುದ್ದಕ್ಕೂ ಸುರಕ್ಷತಾ ಮೇಲ್ವಿಚಾರಣೆಯನ್ನ ಮುಂದುವರಿಸಲಾಗಿದೆ ಅಂತ ಕೂಡ ಹೇಳಲಾಗಿದೆ. ಲಸಿಕೆಯನ್ನ ಕೇಂದ್ರ ಆರೋಗ್ಯ ಸಚಿವಾಲಯವು ಮೌಲ್ಯಮಾಪನ ಮಾಡಿದೆ ಅಂತ ಹೇಳಿದೆ. ಇದಲ್ಲದೆ ಕೋವ್ಯಾಕ್ಸಿನ್ ಉತ್ಪನ್ನದ ಜೀವನ ಚಕ್ರದುದ್ದಕ್ಕೂ ಸುರಕ್ಷತಾ ಮೇಲ್ವಿಚಾರಣೆಯನ್ನ ಮುಂದುವರಿಸಲಾಗಿದೆ. ಮೇಲಿನ ಎಲ್ಲಾ ಅಧ್ಯಯನಗಳು ಮತ್ತು ಸುರಕ್ಷತಾ ಅನುಸರಣಾ ಚಟುವಟಿಕೆಗಳು ರಕ್ತ ಹೆಪ್ಪುಗಟ್ಟುವಿಕೆ ಹಾಗೆ ಥ್ರೋಂಬೋಸೈಟೋಪೀನಿಯಾ, ಟಿಟಿಎಸ್, ವಿಐಟಿ, ಪೆರಿಕಾರ್ಡಿಟಿಸ್, ಮಯೋಕಾರ್ಡಿಟಿಸ್ ಮುಂತಾದ ಯಾವುದೇ ಲಸಿಕೆ ಸಂಬಂಧಿತ ಘಟನೆಗಳಿಲ್ಲದೆ ಕೋವ್ಯಾಕ್ಸಿನ್ಗೆ ಅತ್ಯುತ್ತಮ ಸುರಕ್ಷಣಾ ದಾಖಲೆಯನ್ನ ಪ್ರದರ್ಶಿಸಿದೆ ಅಂತ ಭಾರತ್ ಬಯೋಟೆಕ್ ಹೇಳಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.